ಬೆಂಗಳೂರು ಉತ್ತರ ತಾಲೂಕ್ ಪಂಚಾಯಿತಿ ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆ ನಡೆದಿದ್ದು, ಚಿಕ್ಕಗೊಲ್ಲರಹಟ್ಟಿಯ ಗ್ರಾಮ ಪಂಚಾಯಿತಿಯ ಕಚೇರಿ ಆವರಣದಲ್ಲಿ ಗ್ರಾಮ ಸಭೆ ನಡೆದಿದೆ. ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಸರೋಜಮ್ಮ ಜೇರವರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಎಲ್ಲಾ ಚುನಾಯಿತ ಸದಸ್ಯರು, ಅಧಿಕಾರಿಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಧಿಕಾರಿಗಳು ಸರ್ಕಾರದ ವಿವಿಧ ಇಲಾಖೆಯ ಯೋಜನೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು ಹಾಗೂ ಕುಂದುಕೊರತೆಗಳನ್ನು ಆಲಿಸುತ್ತಾ ಪರಿಹಾರಗಳನ್ನು ನೀಡಲಾಯಿತು.
ಬೇಗ ಆ ಕೆಲಸ ಮುಗಿಸ್ಬೇಕು. ಅವ್ರು ಯಾರು ಇಂಜಿನಿಯರ್ ಇದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೊಡ್ಸಿದ್ರೆ ಸರಿ ಹೋಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗಾಗಲೇ ನಮ್ಗೆ ಪೆಟ್ಟಾಗಿದೆ ಕಾಲ್ಗೆ. ಅದರಿಂದ ಯಾವತ್ತೂ ನಾನು ನಿಮ್ ಮೀಟಿಂಗ್ ಬಂದವನಲ್ಲ, ಇವತ್ತೇ ಫಸ್ಟ್ ಬಂದಿರೋದು. ದಯಮಾಡಿ ಅದೊಂದು ಕ್ವಶನ್ಗೆ ನನ್ಗೆ ಆನ್ಸರ್ ಬೇಕು. ಅವ್ನ್ ಪೆನಾಲ್ಟಿನೂ ಹಾಕ್ಬೇಕು. ಅವ್ನು ಯಾರು ಇಂಜಿನಿಯರ್ ಇದ್ದಾರೆ ಅವರು, ದಯಮಾಡಿ ಅವ್ರ ಪೆನಾಲ್ಟಿನೂ ಹಾಕ್ಬೇಕು ಪಂಚಾಯತಿಯಿಂದ. ಪೆಟ್ಟಾಗಿರೋದಕ್ಕೆ ಬಂದು ನೋಡ್ಬೋದು.
ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ ನಾ ಗಮನಕ್ಕೆ ತರಿಸಿ ಅದನ್ನ ತುರ್ತಾಗಿ
ಇಲ್ಲ, ಮಾಡ್ಕೊಡೋಣ ಬಿಡಿ ಸರ್, ಮಾಡೋಣ.
ಏನಕ್ಕೆ ಬರ್ಲಿಲ್ಲ ಅವರು?
ಪರಿಹರಿಸ್ಕೊಡ್ತೀವಿ. ನಾಗರಾಜಣ್ಣ, ಇದ್ರ ಬಗ್ಗೆ ಗಮನ ಹರಿಸಿ ತುರ್ತಾಗಿ ಪರಿಹರಿಸ್ಕೊಡುವಂಗೆ ಇಂಜಿನಿಯರ್ ಗಮನಕ್ಕೆ ತರ್ತೀವಿ ಈಗಲೇ.
ಮತ್ತೆ ಬೀದಿ ನಾಯಿಗಳಿಗೆ ರೇಬಿಸ್ ರೋಗ ಬಂದಿದೆ, ಅವಕ್ಕೆಲ್ಲ ಚಿಕಿತ್ಸೆ ಕೊಡ್ಬೇಕಾಗ್ತದೆ. ದಯಮಾಡಿ ಯೋಚನೆ ಮಾಡ್ಬೇಕು ನೀವು.
ಇಲ್ಲ, ಅದನ್ನ ಈಗ ನಮ್ಮ ಡಾಕ್ಟರ್ ತಾವು ಮಾತಾಡಿ ವೆಟರ್ನರಿ ಡಾಕ್ಟರ್.
BBMP ಇಂದ ಸ್ಯಾನಿಟರಿ ವಾಟರ್ ಬರ್ತಾ ಐತೆ. ನಮ್ಮೂರಿಗೆ ಸ್ಯಾನಿಟರಿ ಇಲ್ಲ. ನಾವ್ ಯಾಕೆ ಸ್ಯಾನಿಟರಿ ವಾಟರ್ ನೀರು ಕುಡಿಬೇಕು? ಎಲ್ಲರಿಗೂ ಚರ್ಮ ರೋಗ. ನೀರು ಯಾವ ಮಟ್ಟಕ್ಕಿದೆ ಅಂತ ನೀವೇ ನೋಡ್ಬೇಕು. ಏನ್ TDS ಇದೆ ನೀರು, ಅದ್ರ ಬಗ್ಗೆ ಏನ್ ಕ್ರಮ ತಗೊಂಡಿದ್ದೀರಾ? BBMP notice ಕೊಡಿ, ರಿಕ್ವೆಸ್ಟ್ ಮಾಡಿ.
ಸರ್ ನೋಟಿಸ್ ಕೊಡೋದು ಬೇಡ, ನಾನು ಜಾಯಿಂಟ್ ಕಮಿಷನರ್ಗೆ ಈಗ ಮನವಿ ಮಾಡ್ತೀನಿ. ತಾವುಗಳು ಈಗ ಹೇಳಿರೋದು ನನಗೆ ಒಳ್ಳೆ ಉತ್ತಮವಾದ ಇದು ಕ್ವಶನು. ಈಗಲೇ ನಾಳೆನೇ ಅವ್ರಿಗೊಂದು ಲೆಟರ್ ಮಾಡಿ BBMP joint ಕಮಿಷನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ ಸರ್. ಅದನ್ನು ತಡೆಗಟ್ಟಕ್ಕೆ ಕ್ರಮ ತಗೋ.
ನೋಡಿ, ಈಗ ಯಾವ ಬೋರಲ್ಲೂ ನೀರು ಕುಡಿಯಂಗಿಲ್ಲ, ಮುಖ ತೊಳೆಯಕ್ಕೂ ಯೋಗ್ಯತೆ ಇಲ್ಲ ನೀರಿಗೆ, ಎಲ್ಲರಿಗೂ ಚರ್ಮ ರೋಗ.
ಹೌದು,
ನೀವು ಊರಲ್ಲಿ ಒಂದು ನೀವು ವಿಸಿಟ್ ಮಾಡಿ, ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲೂ ಇದೆ ಸಮಾಜ.
ಕೊಟ್ಟಿದ್ದಾರೆ. ಈಗ ಐದನೇದಕ್ಕೆ ಪ್ರಯತ್ನ ಪಟ್ಟು ನಾನು ಮಾಡಿಸೋಕೆ ಕ್ರಮ ತಗೊಳ್ತೀನಿ ಇವ್ರೆ.
ಅಲ್ಲ ಸರ್, BBMPಗೆ ನೀವು ಪಂಚಾಯತಿಯಿಂದ ಏನು ಕೇಳಕ್ಕೆ ರೈಟ್ಸ್ ಇಲ್ವಾ ನಿಮ್ಗೆ?
ಈಗ ಅದನ್ನೇ ಕೊಟ್ಟಿದ್ದೀವಿ, 4 ಕೊಟ್ಟಿದ್ದಾರೆ. ನನಗಿಂತ ಮುಂಚಿತವಾಗಿ 4 ಅರ್ಜಿ ಮನವಿಯನ್ನು ಕೊಟ್ಟಿದ್ದಾರೆ, ಲೆಟರ್ ಹಾಕಿದ್ದಾರೆ. ಈಗ ಐದನೇದಾಗಿ ನಾನು ಕ್ರಮ ತಗೊಳ್ತೀನಿ. ಅದನ್ನು ಐದನೇದಕ್ಕೂ ನಾನು ಸ್ಪಂದಿಸಿಲ್ಲ ಅಂದ್ರೆ ನಮ್ಮ ಮೇಲಧಿಕಾರಿಗಳ ಗಮನ ತಂದು ಅದು ಕ್ರಮ ಖಂಡಿತವಾಗಿ ಮಾಡಿಸ್ತೀನಿ.
ಕೇಳ್ತಾ ಇರೋದು ಸೂಕ್ತವಾಗಿದೆ. ನಾವು ಇದಕ್ಕೆ ನಾನು ಪಂಚಾಯತಿ ಅಧ್ಯಕ್ಷ ಆಗಿದ್ದಾಗೂ ಸುಮಾರು ಅರ್ಜಿಗಳು ಕೊಟ್ಟಿದ್ವಿ. ಅದು ಏನಾಗುತ್ತೆ, BBMP ಬರೀ ನಮ್ಮೂರು ಒಂದು ಕೆರೆ ಪ್ರಶ್ನೆ ಅಲ್ಲ, ಬೆಂಗಳೂರು ಸುತ್ತಮುತ್ತ ಇರುತ್ತೆ ಎಲ್ಲ ಪ್ರದೇಶದ ಪರಿಸ್ಥಿತಿನೂ ಇದೇನೇನೆ. ಇದು ಒಂದು ಸಲ ಏನಾಗಿತ್ತು, 500 ಕೋಟಿ ಫೈನ್ ಹಾಕಿದ್ರು ಸರ್ಕಾರಕ್ಕೆ ಫೈನ್ ಹಾಕಿದ್ರು ಗ್ರೀನ್ ಟ್ರಿಬ್ಯುನಲ್ಗೆ ಕೇಸ್ ಹಾಕಿದ್ದಕ್ಕೆ. ನಾವು ಇದನ್ನ ರೆಫರ್ ಮಾಡಿಬಿಟ್ಟು ಎಲ್ಲ ಕೊಟ್ಟಿದ್ದೀವಿ ಅವತ್ತಿನ ಅರ್ಜಿ. ಇವಾಗ ಅದಕ್ಕೇನೆ ಅವರು ಇಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿಬಿಟ್ಟು ಪರಿಹಾರ ಏನು ಅಂತಾರೆ, ಬೇರೆ ಏನು ವಿಧಿ ಇಲ್ಲ. ಏನು ನೀರು ಡೌನ್ ಕರಿಬೇಕು, ನೀರು ಬೇರೆ ಕಡೆ ಪಂಪ್ ಮಾಡೋಕ್ಕಾಗಲ್ಲ. ಡೌನ್ ಹೆಂಗಿರುತ್ತೆ, ನೀರು ಸ್ವಾಭಾವಿಕವಾಗಿ ಹೆಂಗ್ ಹರಿತೈತೋ ಹಂಗ ಹರಿಯಕ್ ಬಿಟ್ಬಿಡ್ತಾರೆ.
ನೀನು ನ್ಯಾಯ ರೀತಿ ನೋಡಿ ತಾನೇ ಮಾಡಿಸ್ಕೊಟ್ಟೆ ನಮ್ಗೆ. ನಮ್ಗಂತ 5 ಅಡಿ ಬೇಕು ಅನ್ನೋ ಆಸೆ ನಮ್ಗಿಲ್ಲ. ತಗೊಳ್ಳಿ. ಒಬ್ಬರು ಇಲ್ಲಿ ಯಾರನ್ನ ಸೈಡ್ ಅನ್ಸವ್ರ, ಎರಡ್ ಸಲ ಸೈಡ್ ಅನ್ಸಿದ್ದೀರಾ ಪ್ರಾಪರ್ಟಿನ.
ಸರ್, ಅದು ಈಗಿನ ಸಮಸ್ಯೆ ಅಲ್ಲ ಸರ್.
ಬರ್ಬೇಕಾಗಿತ್ತು ಇವತ್ತು ಅವ್ರು ನನ್ನ ಹತ್ರ, ನನ್ ಮುಂದೆ ಯಾವ ರೀತಿ ಕೇಳ್ತಿದ್ದೆ ಅಂತ ನೋಡ್ಬೇಕಾಗಿತ್ತು.
ಅದು ಕಟ್ಟಬೇಕಾದ್ರೇನೆ ಇವರು ನೋಡ್ಕೊಂಡಿಲ್ಲ, ಕಟ್ಟಬೇಕಾದ್ರೆ ಇವ್ರು ನೋಡ್ಕೊಂಡಿಲ್ಲ. 2 ಅಡಿ ಅವರ
ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ಬೋದು ಅಲ್ವಾ?
ಕಂಪ್ಲೇಂಟ್ ಕೊಡ್ಬೇಕು ಸರ್.
ಅವ್ರು ಮಾಡ್ಕೊಂತಾರೆ.
ಹೌದು, ಮಾಡಿ ಅಂತ ಹೇಳಿದೆ ಸರ್ ಮೊನ್ನೆನೆ. ನಾ ದಾಖಲೆಗಳು ಒದಗಿಸ್ಕೊಡ್ತೀನಿ, ಫೇವರ್ ಇಲ್ಲ ಸರ್.
ನೀವು ಯಾರು ಫೇವರ್ ಸರ್, ಯಾರಿಗೂ ಫೇವರ್ ಮಾಡ್ಬೇಡಿ. ಏನಿದೆ ಹೋಗಿ ವರದಿ ಕೊಡಿ, ಅಧ್ಯಕ್ಷರನ್ನು ಕರ್ಕೊಂಡೋಗಿ ಮೆಜರ್ಮೆಂಟ್ ಮಾಡಿ, ಏನಿದೆ ನೋಡಿ, ಈ ತರ ಇದೆ ಈ ತರ ಇದೆ ಅಂತ ವರದಿ ಕೊಟ್ಬಿಡಿ. ಮುಕ್ಕಿದ್ದವ್ರು ಏನಾದ್ರೂ ಮಾಡ್ಕೊಳ್ಳಿ.
ಸರ್.
ಕಾರ್ಯಕ್ರಮಕ್ಕೆ ಅನಿವಾರ್ಯತೆ ಕಾರಣಗಳಿಂದ ನಮ್ಮ ಶಾಸಕರಾದಂತಹ ವಿಶ್ವನಾಥ್ ಸರ್ ಆಗಮಿಸೋದಕ್ಕೆ ಆಗಿಲ್ಲ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಉಪಾಧ್ಯಕ್ಷರೇ, ಮಾಜಿ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಗ್ರಾಮಸ್ಥರೇ, ಸದಸ್ಯರುಗಳೇ, ವಿವಿಧ ಇಲಾಖೆಯಿಂದ ಬಂದಿರುವಂತಹ ಅಧಿಕಾರಿ ವರ್ಗದವರೇ, ಇಂದು ನಮ್ಮ ಕಾಚೋಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 24-25ನೇ ಸಾಲಿನ ಗ್ರಾಮ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನೀವೆಲ್ಲರೂ ಕೂಡ ಆಗಮಿಸಿದ್ದೀರಾ. ನಿಮ್ಮ ಏನು ಕೆಲಸಗಳು ಆಗ್ಬೇಕಾಗೈತೆ, ಆ ಕೆಲಸಗಳಿಗೆ ಅರ್ಜಿಗಳನ್ನ ಕೊಡ್ಬೋದು. ಆ ಕೆಲಸ ಅರ್ಜಿ ಮುಖಾಂತರ ನಿಮ್ಗೆ ಏನೇನ್ ಸೌಕರ್ಯಗಳು ಬೇಕು, ಕೆಲಸಗಳು ಆಗ್ಬೇಕು, ಅವುಗಳನ್ನೆಲ್ಲ ನೀವು ಪಡ್ಕೊಬಹುದು ಅಂತ ಹೇಳ್ತಾ, ಅಲ್ಲದೆ ಈ ಅಧಿಕಾರಿ ವರ್ಗದವರು ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿರ್ಬೋದು ಅಥವಾ ಈ ಮಾಲಿನಿ ಮೇಡಮ್ ತೋಟಗಾರಿಕೆ ಇಲಾಖೆಯವರು, ಅವರು ಏನೇ ಯಾವ್ಯಾವ ಬೆಳೆಗಳನ್ನ ಯಾವ ರೀತಿ ಬೆಳ್ಕೊಬೋದು, ಅದಕ್ಕೆ ನೀವು ಉಪಯೋಗ ಪಡ್ಕೊಬೋದು ಅಂತ ಅವ್ರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಈ ಅನಿತಾ ಮೇಡಮ್ ರವರು ಕೂಡ ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅವರು ಕೂಡ ಒಂದು ಯೋಜನೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕೂಡ ಅವರು ಆರೋಗ್ಯದ ಬಗ್ಗೆ ಯಾವ ರೀತಿಯಾದ ಕ್ರಮಗಳನ್ನ ಜರುಗಿಸ್ಬೇಕು, ಏನೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಹೇಳಿದ್ದಾರೆ. ಈ ನಮ್ಮಲ್ಲಿ ಎಷ್ಟು ಖರ್ಚು ಆಯ್ತು, ಎಷ್ಟು ಹಣಕಾಸು ವ್ಯವಸ್ಥೆ ಬರುತ್ತೆ, ಮತ್ತೆ ಅದರಿಂದ ನಾವು ಎಷ್ಟು ಖರ್ಚು ಮಾಡಿದೀವಿ ಅನ್ನೋದು ಕೂಡ ಬಜೆಟ್ ಮಂಡನೆ ಕೂಡ ಮಾಡಿದ್ದಾರೆ. ಮತ್ತೆ ನೀರು ಮತ್ತು ನೈರ್ಮಲ್ಯದ ಬಗ್ಗೆ ಕೂಡ ಈ ನಮ್ಮ ಕಾರ್ಯದರ್ಶಿಗಳು ಕೂಡ ಹೇಳಿದ್ದಾರೆ.